ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಸ್ಟಿಚ್ ಮಾಡ್ತಾ ಇರೋದು ಒಂದು ಟಾಪ್. ಟಾಪ್ ಅಂದರೆ ಇದನ್ನ ಫ್ರಾಕ್ ಥರನೂ ಯೂಸ್ ಮಾಡ್ಕೋಬೋದು. ಹಾಗೆ ಸೈಡ್ ಕಟ್ ಟಾಪ್ ಹಾಕಿ ಬೋರ್ ಆಗಿರೋರೆಲ್ಲರೂ ಒಂದು ಅಂಬ್ರೆಲಾ ಥರನೂ ಅಲ್ಲ, ಸ್ವಲ್ಪ ಬೇರೆ ಥರ ಸ್ಟಿಚ್ ಮಾಡ್ತಾ ಇದ್ದೀನಿ. ಟ್ರೈ ಮಾಡಬೇಕು ಅನ್ನೋರು ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿದೆ. ಇದು ನನ್ನ ಫ್ರೆಂಡ್ ಒಬ್ಬರು ಟಾಪ್ ರೆಡಿ ಟಾಪ್ ಕೊಟ್ಟಿದ್ದರು, ಅದೇ ಥರ ಸ್ಟಿಚ್ ಮಾಡಿ ಕೊಡೋಕ್ಕೆ. ಅದಕ್ಕೋಸ್ಕರ ನಾನು ಅದೇ ಥರ ಟ್ರೈ ಮಾಡ್ತಾಯಿದ್ದೀನಿ. ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಆ ಟಾಪ್ ನೋಡಿ ನನಗೂ ತುಂಬಾ ಇಷ್ಟ ಆಯಿತು, ಒಂಥರ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬಿಟ್ಟು ಅದಕ್ಕೆ ತುಂಬ ಇಷ್ಟಪಟ್ಟು ಅದೇ ಥರ ಸ್ಟಿಚ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಸ್ಟಿಚ್ ಆದಮೇಲೆ ಹೇಗೆ ಬರುತ್ತೆ ಅಂತ ನನಗೂ ಕ್ಯೂರಿಯಾಸಿಟಿ ಇದೆ, ನೋಡಬೇಕು ಹೇಗೆ ಬರುತ್ತೆ ಅಂತ. ಫ್ರಂಟಲ್ಲಿ ನೋಡಿ ಒಂದೊಂದು ಇಂಚಿಗೆ ಮಾರ್ಕ್ ಮಾಡಿ ಈ ಥರ ಪಿಂಟೆಕ್ಸ್ ಮಾಡ್ಕೊಂಡಿದ್ದೀನಿ. ಅಂದರೆ ಒಂದೊಂದು ಇಂಚಿಗೆ ಸ್ವಲ್ಪ 16 ಇಂಚ್ ತನಕ ಲೆಂತಲ್ಲಿ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ನಾನು ಶೋಲ್ಡರ್ನ 7 ಇಂಚ್ ತೊಗೊಂಡಿದ್ದೀನಿ, ಆಮೇಲೆ ಆರ್ಮೋಲ್ನು 7.5 ತೊಗೊಂಡಿದ್ದೀನಿ. ಸಾರಿ, ಶೋಲ್ಡರ್ನು 7.5 ತೊಗೊಂಡು ಆರ್ಮೋಲ್ನು 7.5 ತೊಗೊಂಡಿದ್ದೀನಿ. ಆಮೇಲೆ 13 ಇಂಚಿಗೆ ಸೊಂಟ ಶೇಪ್ ಕೊಟ್ಟಿದ್ದೀನಿ. ಅಲ್ಲಿ ನಿಮಗೆ ಗೊತ್ತಾಗ್ತಿದೆ ಅಂತ ಅಂದ್ಕೊಳ್ತೀನಿ. ಪಿಂಟೆಕ್ಸ್ ಮಾಡಿ ಕೆಳಗಡೆ ಸ್ವಲ್ಪ ಫ್ರೀ ಆಗಿದೆ, ಅಂಬ್ರೆಲ ಥರ. ಇದು ತುಂಬ ದಪ್ಪ ಇರೋರು ಈ ಡ್ರೆಸ್ ಹಾಕ್ಕೊಂಡ್ರೆ ಜಾಸ್ತಿ ದಪ್ಪ ಕಾಣಿಸಲ್ಲ. ಮತ್ತು ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಲ್ವಾ, ಅದಕ್ಕೋಸ್ಕರ ಅವರು ಇದೇ ಥರ ಸ್ಟಿಚ್ ಮಾಡಿ ಕೊಡ್ತೀರಾ ಅಂತ ಕೇಳಿದರು. ಅದಕ್ಕೆ ನಾನು ಒಂದು ಸತಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಆಯಿತು ಅಂತ ತಗೊಂಡಿದ್ದೀನಿ. ಟ್ರೈ ಮಾಡಿದೆ, ಸ್ಟಿಚ್ ಆಯಿತು, ತುಂಬಾ ಚೆನ್ನಾಗಿ ಬಂದಿದೆ. ಅವ್ರು ಹಾಕಿ ನೋಡಿದರು, ಫಿಟ್ಟಿಂಗ್ ಎಲ್ಲ ಪರ್ಫೆಕ್ಟ್ ಆಗಿದೆ. ರೆಡಿ ಡ್ರೆಸ್ ಥರನೇ ಬಂದಿದೆ, ತುಂಬಾ ಚೆನ್ನಾಗಿದೆ. ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ. ಲೈನಿಂಗ್ ಏನು ಬೇಡ ಅಂದ್ಕೊಳ್ತೀನಿ ಇದಕ್ಕೆ, ಯಾಕೆ ಅಂದರೆ ಸ್ವಲ್ಪ ದಪ್ಪ ಕ್ಲಾತ್ ತೊಗೊಂಡ್ರೆ, ಮೆಟೀರಿಯಲ್ ದಪ್ಪ ಇರೋದು ತೊಗೊಂಡ್ರೆ ಲೈನಿಂಗ್ ಏನು ಬೇಡ, ಹಾಗೆ ಸ್ಟಿಚ್ ಮಾಡಿ ಹಾಕ್ಕೊಬೋದು. ಸ್ವಲ್ಪ ಫ್ರೀಯಾಗಿರುತ್ತೆ, ಆರಾಮಾಗಿರುತ್ತೆ ಈ ಟಾಪ್. ಇದು ನಾನು ಸ್ಟಿಚ್ ಮಾಡ್ತಿರೋ ಮೆಟೀರಿಯಲ್ ಕಾಟನ್, ಸ್ಮೂತಾಗಿದೆ, ತುಂಬ ಸಾಫ್ಟಾಗಿರೋ ಮೆಟೀರಿಯಲ್. ಹಾಗಾಗಿ ಇದಕ್ಕೆ ಸ್ವಲ್ಪ ದಪ್ಪನೂ ಇದೆ, ಹಂಗಾಗಿ ನಾನು ಲೈನಿಂಗ್ ಏನು ಇಟ್ಟಿಲ್ಲ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ತೆಳು ಅಂತ ಏನು ಅನ್ನಿಸ್ತಾ ಇರಲಿಲ್ಲ. ಫ್ರಂಟಲ್ಲಿ ವಿ ನೆಕ್ ಇಟ್ಟಿದ್ದೆ, ಹಾಗೆ ಬ್ಯಾಕಲ್ಲಿ ಕ್ಲೋಸ್ ನೆಕ್, ಅಂದರೆ ಫುಲ್ ಕ್ಲೋಸ್ ಅಲ್ಲ, 2 ಇಂಚ್ ಡೀಪ್ ತೊಗೊಂಡಿದ್ದೆ. ವಿ ನೆಕ್ ಇಟ್ಬಿಟ್ಟು ಕಾಟನ್ ಲೇಸ್ ಇಟ್ಟಿದ್ದೆ ಫ್ರಂಟಲ್ಲಿ. ಆಮೇಲೆ ಸ್ಲೀವ್ ತುದಿಗೂ ಅಷ್ಟೇ ಕಾಟನ್ ಲೇಸ್ ಇಟ್ಟಿದ್ದೆ, ಸೇಮ್ ಕಲರ್ ಕಾಟನ್ ಲೇಸ್ ಇಟ್ಟಿದ್ದೆ. ತುಂಬ ಚೆನ್ನಾಗಿ ಕಾಣಿಸ್. ಅವರು ನೆಕ್ಕಿಗೆ ಮತ್ತು ಸ್ಲೀವಿಗೆ ಕೆಳಗಡೆ ಬಾಟಮ್ಗೂ ಇಡೋಕೆ ಹೇಳಿದರು ಲೇಸ್ನ. ನನಗಷ್ಟು ಗೊತ್ತಾಗಲಿಲ್ಲ, ಫಸ್ಟು ಟೈಮ್ ಅಲ್ವಾ, ಹಾಗಾಗಿ 2 ಮೀಟ್ರ್ ಮಾತ್ರ ಲೇಸ್ ತಂದಿದ್ದೆ, ಅದು ಸಾಕಾಗಲಿಲ್ಲ. ನೆಕ್ಕಿಗೆ ಮತ್ತು ಸ್ಲೀವಿಗೆ ಮಾತ್ರ ಇಟ್ಟೆ, ಕೆಳಗಡೆಗೆ ಸಾಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಹೋದಾಗ ತಂದು ಇಟ್ಕೊಡ್ತೀನಿ ಅಂತ ಹೇಳಿದೆ. ತುಂಬ ವರ್ಷದಿಂದ ನಾನು ಇವ್ರ ಬಟ್ಟೆನ ಸ್ಟಿಚ್ ಮಾಡ್ತಾಯಿದ್ದೀನಿ. ಇವ್ರು ನನಗೆ ತುಂಬ ಬೇಕಾದವರು, ಎಲ್ಲದರಲ್ಲೂ ತುಂಬ ಸಪೋರ್ಟ್ ಮಾಡ್ತಾರೆ. ಆ ವಿಷಯ ನನಗೆ ತುಂಬಾ ಖುಷಿಯಾಗುತ್ತೆ ಇವರಲ್ಲಿ.
ಎಲ್ಲರೂ ಹಾಗೆ ಅಲ್ವಾ, ಇವಾಗ ಒಂದು stitching ಕಲ್ತಿದ್ದೀವಿ ಅಂತ ಹೇಳೋಕ್ಕೂ ಧೈರ್ಯದಿಂದ ಬಟ್ಟೆ ಕೊಡೋಕ್ಕೂ ರೆಡಿ ಇರಬೇಕಲ್ವ. ಇವರು ಅದೇ ಥರನೇ. ನಾನು ಎಂಬ್ರಾಯ್ಡ್ರಿ ಕಲಿಯೋದಕ್ಕಿಂತ ಮುಂಚೆ ನನಗೆ ತುಂಬಾ ಕಲೀರಿ ಕಲೀರಿ ನಿಮಗಾಗುತ್ತೆ ಅಂತ ತುಂಬಾ ಬ್ಯಾಕ್ ಸಪೋರ್ಟ್ ಕೊಟ್ಟಿದ್ದಾರೆ. ಹಾಗೆ ನಾನು ಎಂಬ್ರಾಯ್ಡ್ರಿ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದಾಗಲೇ ನನಗೆ ಬ್ಲೌಸೆಲ್ಲ ತಂದು ವರ್ಕಿಗೆ ಕೊಡ್ತಾಯಿದ್ರು. ಪಾಪ ಒಂಚೂರು ಭಯ ಇಲ್ದಲೆ. ಅದೆಲ್ಲ ನೆನ್ಸ್ಕೊಂಡ್ರೆ ಇವಾಗಲೇ ನನಗೆ ತುಂಬಾ ಖುಷಿ ಆಗುತ್ತೆ. ಎಲ್ಲ ಕಲ್ತಿರೋರಿಗೆ ಬಟ್ಟೆ ಕೊಡೋಕ್ಕೆ ಎಷ್ಟು ಭಯ ಪಡ್ತಾರೆ. ಇವಾಗಿನ ಕಾಲದಲ್ಲಿ ಎಲ್ಲ ಹಾಳು ಮಾಡ್ತಾರೋ, ನಮ್ಮದು ಒಳ್ಳೆ ಬ್ಲೌಸ್ ಎಲ್ಲ ಹಾಳಾಗುತ್ತೋ ಏನೋ ಅಂತೇಳಿ ಎಷ್ಟು ಭಯ ಪಡ್ತಾರೆ. ಅಂಥದ್ರಲ್ಲಿ ಇವರು ಏನೇ ಆದರೂ ಪರವಾಗಿಲ್ಲ ಅಂತ ಹೇಳಿ ಮಾಡಿ ನಿಮ್ಮ ಕೈಯಲ್ಲಿ ಆಗುತ್ತೆ ಅಂತ ತುಂಬಾ ಸಪೋರ್ಟ್ ಕೊಟ್ಟು ಅವ್ರ ಬ್ಲೌಸ್ನ ತಂದು ವರ್ಕ್ ಮಾಡಿಸ್ಕೊಂಡು ಹೋಗ್ತಾಯಿದ್ರು. ಮತ್ತು ಬರೀ ಡಿಸೈನ್ ಮಾತ್ರ ಅಲ್ಲ, ಎಂಬ್ರಾಯ್ಡ್ರಿ ಡಿಸೈನ್ ಮಾತ್ರ ಅಲ್ಲ, ಬೇರೆ ಸ್ಟಿಚ್ ಮಾಡೋದಾದರೂ ಹೊಸದು ಹೊಸ ಟ್ರೈ ಮಾಡೋದಾದರೂ ಅಷ್ಟೇ, ಅವ್ರ ಬಟ್ಟೆನ ಅವರು ಅವ್ರ ಬಟ್ಟೆ ಹಾಳಾಗುತ್ತೆ ಅಂತ ಏನೂ ಯೋಚನೆ ಮಾಡಲ್ಲ. ಒಂದು ನಂಬಿಕೆಯಲ್ಲಿ ಕೊಟ್ಬಿಡ್ತಾರೆ, ಆ ಸ್ಟಿಚ್ ಮಾಡಿ, ಅದೇ ಥರ ಸ್ಟಿಚ್ ಮಾಡಿ ಆಗುತ್ತೆ ನಿಮ್ಮ ಕೈಯಲ್ಲಿ ಅಂತೇಳಿ ರೆಡಿ ಡ್ರೆಸ್ಸೆಲ್ಲ ತಂದು ಈ ಥರ ಸ್ಟಿಚ್ ಮಾಡಿ ಆ ಥರ ಸ್ಟಿಚ್ ಮಾಡಿ ಅಂತ ಎಲ್ಲ ತೋರಿಸ್ತಾರೆ. ನನಗೂ ಅಷ್ಟೇ ಹೊಸ್ದಾಗಿ ಏನಾದರೂ ಟ್ರೈ ಮಾಡೋದಂದರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ನಾನು ಎಷ್ಟೇ ಕಷ್ಟ ಆದರೂ ತಗೊಳ್ತೀನಿ, ತಗೊಂಡು ಸ್ಟಿಚ್ ಮಾಡಿ ಕೊಟ್ಟಿದ್ದೀನಿ. ಅವ್ರು ಕೊಟ್ಟಿರೋ ಸಪೋರ್ಟಿಗೋ ಏನೋ ಯಾವ ಬಟ್ಟೆನೂ ಇದುವರೆಗೂ ಹಾಳಾಗಿಲ್ಲ. ಅದೊಂದು ನೆಮ್ಮದಿ ಇದೆ ನನಗೆ. ಇವ್ರ ಥರನೇ ನನಗೆ ತುಂಬ ಜನ ಇದೇ ಥರ ಸಪೋರ್ಟ್ ಮಾಡಿದ್ದಾರೆ. ನನಗೆ ಬಟ್ಟೆ ಸ್ಟಿಚ್ ಮಾಡೋಕ್ಕೆ ಕೊಡೋರಲ್ಲಿ ತುಂಬ ಜನ ಇದೇ ಥರ ಇದ್ದಾರೆ, ನನಗೆ ತುಂಬಾ ಸಪೋರ್ಟಾಗಿ ಇರ್ತಾರೆ. ಅದೇ ನನಗೆ ದೊಡ್ಡ ಖುಷಿ. ನಾನು ಅದನ್ನೇ ಮನಸ್ಸಲ್ಲಿ ಯಾವಾಗಲೂ ಅಂದ್ಕೊಳ್ಳೋದು, ಅವ್ರ ನಂಬಿಕೆನ ನಾನು ಉಳಿಸ್ಬೇಕು. ಯಾವಾಗಲೂ ಅವ್ರ ನಂಬಿಕೆ ಇಟ್ಟು ನಮಗೆ ಬಟ್ಟೆ ಕೊಡ್ತಾರೆ, ಚೆನ್ನಾಗಿ ಸ್ಟಿಚ್ ಮಾಡಿ ಕೊಡಿ ಅಂತ ಹೇಳಿ ಒಂದು ನಂಬಿಕೆಯಲ್ಲಿ ಕಾಸ್ಟ್ಲಿ ಇರೋ ಬಟ್ಟೆ ಎಲ್ಲ ತಂದು ನಮಗೆ ಕೊಡ್ತಾರೆ. ಆ ನಂಬಿಕೆನ ನಾನು ಉಳಿಸ್ಬೇಕು ಅಂತ ಹೇಳಿ ತುಂಬಾ ಕಷ್ಟಪಡ್ತೀನಿ. ಅವ್ರಿಗೆ ಇಷ್ಟ ಆದರೆ ಸಾಕು ಅಂತೇಳಿ ಅವರಿಗೆ ಯಾವ ಥರ ನೆಮ್ಮದಿನೋ, ಅಂದರೆ ಯಾವ ಥರ ತೃಪ್ತಿ ಸಿಗುತ್ತೋ ಆ ಥರ ಸ್ಟಿಚ್ ಮಾಡೋಕ್ಕೆ ನಾನು ಆದಷ್ಟು ಟ್ರೈ ಮಾಡ್ತೀನಿ. ನನಗೆ ಈ ಕೆಲಸ ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ನಾನು ನಿಲ್ಲಿಸ್ದಲೇ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿ ಯಾವಾಗಲೂ ಇರುತ್ತೆ. ಪ್ರೆಗ್ನೆಂಟ್ ಆದಾಗಲೂ ಸಮೇತ ನಾನು ಈ ಕೆಲಸನ ಬಿಟ್ಟಿಲ್ಲ. ಎನಿ ಟೈಮ್ ಸ್ಟಿಚ್ ಮಾಡಬೇಕು ಅನ್ನೋದು ನನ್ನ ಆಸೆ. ನಾನು ಕಲಿಬೇಕಾದ್ರೆ ನನಗೆ ಈ ಕೆಲಸ ಅಷ್ಟು ಇಷ್ಟ ಇರಲಿಲ್ಲ. ನಮ್ಮಮ್ಮನ ಒತ್ತಾಯದಿಂದ ನಾನು ಕಲ್ತಿದ್ದು. ಇವತ್ತು ನನಗೆ ಅನಿಸುತ್ತೆ, ನಮ್ಮಮ್ಮ ಅವತ್ತು ಒತ್ತಾಯ ಮಾಡಿಲ್ಲ ಅಂದರೆ ಈ ಕೆಲಸ ನಾನು ಕಲಿತಿರಲಿಲ್ಲ ಅಂತ ಹೇಳ್ಬಿಟ್ಟು. ಬರೀ ಕೆಲಸ ಕಲ್ತಿದ್ದಲ್ದಲೇ ನನಗೆ ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ ನನಗೆ ಬಟ್ಟೆ ಕೊಡ್ತಾರೆ. ಅದೇ ನನಗೆ ಖುಷಿ ವಿಷಯ ಅಂದರೆ. ಕಲ್ತಿದ್ದ ತಕ್ಷಣ ಎಲ್ಲರೂ, ನಾನಿವಾಗ ಕಲ್ತು 17 ವರ್ಷ ಆಯಿತು. 17 ವರ್ಷದಿಂದ ನಾನು ಸ್ಟಿಚ್ ಮಾಡ್ತಾಯಿದ್ದೀನಿ. ಅಲ್ಲಿಂದ ತುಂಬ ಜನ ನನಗೆ ಸಪೋರ್ಟ್ ಮಾಡಿ ಬಟ್ಟೆ ಕೊಟ್ಟಿದ್ದಾರೆ. ಎಂಬ್ರಾಯ್ಡ್ರಿ ಕಲಿಯುವಾಗ ಆಗುತ್ತೆ ನಿಮ್ಮ ಕೈಯಲ್ಲಿ, ಕಲೀರಿ ಕಲೀರಿ ಅಂತ ತುಂಬಾ ಪ್ರೋತ್ಸಾಹ ಕೊಟ್ಟಿದ್ದಾರೆ ಪ್ರತಿಯೊಬ್ಬರು ಅಷ್ಟೇ.
ಫಸ್ಟ್ ಸ್ಟಾರ್ಟಿಂಗಲ್ಲಿ ಕಲಿಬೇಕಾದ್ರೆ, ಎಂಬ್ರಾಯ್ಡ್ರಿ ಕಲಿಬೇಕಾದ್ರೂ ಅಷ್ಟೇ, ಬ್ಲೌಸೆಲ್ಲ ತಂದು ಕೊಡ್ತಾಯಿದ್ರು. ನನ್ನ ಮೇಲಿರೋ ಒಂದು ನಂಬಿಕೆಯಿಂದ ನಿಮ್ಮ ಕೈಯಲ್ಲಿ ಆಗುತ್ತೆ, ಚೆನ್ನಾಗಿ ಡಿಸೈನ್ ಮಾಡಿಕೊಡಿ ಮಾಡಿಕೊಡಿ ಅಂತ ಹೇಳಿ ಕೊಡ್ತಾಯಿದ್ರು. ಅದರಿಂದ ನಾನು ಇವತ್ತು ಒಂದು ಚಿಕ್ಕ ಮಟ್ಟಿಗಾದರೂ ಎಂಬ್ರಾಯ್ಡ್ರಿ ಆಗಲಿ stitching ಆಗಲಿ ಮಾಡ್ತಾಯಿದ್ದೀನಿ ಅಂದರೆ ನನಗೆ ಬಟ್ಟೆ ಕೊಟ್ಟಿರೋರೇ ಕಾರಣ ಅಂತ ನಾನು ಹೇಳ್ತೀನಿ. ಫುಲ್ ಪರ್ಫೆಕ್ಟ್ ಅಂತಲೂ ಹೇಳೋಕ್ಕಾಗಲ್ಲ, ಯಾಕೆ ಅಂದರೆ ನಮಗಿಂತ ತುಂಬ ಚೆನ್ನಾಗಿ ಸ್ಟಿಚ್ ಮಾಡೋರು ಇನ್ನೂ ಇದ್ದಾರೆ. ನಾವು ಫುಲ್ ಪರ್ಫೆಕ್ಟ್ ಅಂತ ಹೇಳೋಕ್ಕಾಗಲ್ಲ, ಆದರೂ ನಮಗೆ ಗೊತ್ತಿರೋ ಅಷ್ಟು ನಮಗೆ ಸ್ಟಿಚ್ ಮಾಡೋಕ್ಕೆ ಆಗ್ತಿದೆ ಅಲ್ಲ ಅನ್ನೋದೇ ಸಂತೋಷ. ಎಲ್ಲರೂ ನೆಮ್ಮದಿಯಿಂದ ಬಟ್ಟೆ ತೊಗೊಂಡು ಹೋಗ್ತಿದ್ದಾರಲ್ಲ, ಸ್ಟಿಚ್ ಮಾಡೋಕ್ಕೆ ಕೊಟ್ಟವರೆಲ್ಲ ಇಷ್ಟಪಟ್ಟು ಖುಷಿಯಿಂದ ಬಟ್ಟೆ ವಾಪಸ್ ತೊಗೊಂಡು ಹೋಗ್ತಿದ್ದಾರಲ್ಲ, ಯಾವಾಗಲೂ ಹೀಗೆ ಇರಲಿ ಅಂತ ನಾನು ದೇವ್ರ ಹತ್ರ ಯಾವಾಗಲೂ ಬೇಡ್ಕೊಳ್ತೀನಿ. ವಿಡಿಯೋಗೆ ವಾಯ್ಸ್ ಕೊಡುವಾಗ ನನ್ನ ಮಗ ಹಿಂದ್ಗಡೆಯಿಂದ ತುಂಬಾ ಗಲಾಟೆ ಮಾಡ್ತಾಯಿದ್ದೀನಿ. ಪ್ಲೀಸ್ ಯಾರಿಗಾದರೂ ಡಿಸ್ಟರ್ಬ್ ಆದರೆ ಸಾರಿ. ನನ್ನ ಪ್ರಕಾರ ಮನೇಲಿ ಕೂತ್ಕೊಂಡು ಯಾವುದಾದ್ರೂ ಕೆಲಸ ಮಾಡಬೇಕು ಅಂದ್ಕೊಳ್ಳೋರು stitching ಬೆಸ್ಟ್ ಕೆಲಸ ಅಂತ ಅಂದ್ಕೊಳ್ತೀನಿ. ಯಾಕೆ ಅಂದರೆ ಇದು ಆರಾಮಾಗಿ ಮನೇಲಿ ಕೂತ್ಕೊಂಡು ಕೆಲಸನ ಮಾಡಬಹುದು. ಅದಕ್ಕೋಸ್ಕರ ಎಲ್ಲರೂ stitching ಕಲೀರಿ, ಇಂಟ್ರೆಸ್ಟ್ ಇದ್ದವರೆಲ್ಲರೂ ಕಲೀರಿ, ನಿಮಗೆ ತುಂಬಾ ಯೂಸ್ ಆಗುತ್ತೆ. ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ನಿಮ್ಮ ಸಬ್ಸ್ಕ್ರೈಬ್ ಮತ್ತು ಲೈಕ್ನಿಂದ ನನಗೊಂದು ಸಪೋರ್ಟ್ ಸಿಕ್ದಂಗೆ ಆಗುತ್ತೆ. ಮುಂದೆ ಹೊಸ ವೀಡಿಯೋ ಮಾಡೋದಕ್ಕೂ ಇನ್ನೂ ಇನ್ನೂ ಇಂಟ್ರೆಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಪ್ಲೀಸ್ ನನ್ನ ಚಾನೆಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಬೇಗನೆ ಎಂಬ್ರಾಯ್ಡ್ರಿ ವೀಡಿಯೋನೂ ಹಾಕ್ತೀನಿ, ಯಾಕೆಂದರೆ ನನ್ನ ಮಿಷಿನ್ ಇವಾಗ ತುಂಬ ದಿನ ಯೂಸ್ ಮಾಡಿರಲಿಲ್ಲ. ಇಲ್ಲಿ ತುಂಬ ಕೋಲ್ಡ್ ವೆದರ್ ಇರೋದ್ರಿಂದ ಅದು ಹಿಟ್ಟಲ್ಲೇ ಟೈಟ್ ಆಗಿದೆ, ಏನಕ್ಕೆ ಅಂತ ಗೊತ್ತಿಲ್ಲ. ಅವರು ನಾನು ಮಿಷಿನ್ ತೊಗೊಂಡೆ ಅಲ್ಲ, ಅವ್ರಿಗೆ ಫೋನ್ ಮಾಡಿದಾಗ ಅವ್ರು ಹೇಳಿದರು, ನಿಮ್ಮದು ವೆದರು ತುಂಬ ಕೋಲ್ಡ್ ಆಗಿರೋದ್ರಿಂದ ಸ್ಟಕ್ ಆಗಿದೆ ಅಂತ ಹೇಳಿದರು. ಅದಕ್ಕೋಸ್ಕರ ಅಲ್ಲಿಗೆ ಕೊಟ್ಟು ಕಳಿಸ್ಬೇಕು. ಅವ್ರ ಹತ್ರ ಕೊಟ್ಟು, ನಮ್ಮದು ಊರು ಹಳ್ಳಿಯಲ್ಲಿರೋದ್ರಿಂದ ಇಲ್ಲೆಲ್ಲೂ ರಿಪೇರಿ ಮಾಡೋರಿಲ್ಲ. ಅವ್ರ ನಾನು ಮಿಷಿನ್ ತೊಗೊಂಡಿದ್ದೀನಲ್ಲ ಶಿವಮೊಗ್ಗ, ಅಲ್ಲಿಗೆ ಕಳಿಸ್ಬೇಕು. ಮುಂದೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಬಾಯ್ ಬಾಯ್.